ಇಳಕಲ್ ನಗರಕ್ಕೆ ಪ್ರಪ್ರಥಮವಾಗಿ ಹೊಸ ಸತ್ಯಂ ಟ್ರಾವೆಲ್ಸ್ ನಾಲ್ಕು ಬಸ್. ಇಳಕಲ್ ನಗರದಲ್ಲೇ ನೂತನ ಹೊಸದಾಗಿ ಸತ್ಯಂ ಟ್ರಾವೆಲ್ಸ್ ಹಟ್ಟಿ ಟು ಮಂಗಳೂರು ಪ್ರಾರಂಭವಾಗಿದೆ. ಗ್ರಾಹಕರು ಇದರ ಸದುಪಯೋಗ ಪಡಿಸಿಕೊಳ್ಳಲು ಸತ್ಯಂ ಟ್ರಾವೆಲ್ಸಿನ ಮಾಲೀಕರಾದ ಸೈತಣ್ಣ ಬಂಡಿ ಮನವಿ ಮಾಡಿಕೊಂಡರು. ಈ ಬಸ್ ಹಟ್ಟಿ, ಇಳಕಲ್, ಕುಷ್ಟಗಿ ಹಾಗೂ ಗಜೇಂದ್ರಗಡ, ಹುಬ್ಬಳ್ಳಿ, ಉಡುಪಿ ಮಾರ್ಗವಾಗಿ ಮಂಗಳೂರು. ಇನ್ನೊಂದು ಬಸ್ ತಾಳಿಕೋಟೆಯಿಂದ ಮುದ್ದೇಬಿಹಾಳ, ಆಲಮಟ್ಟಿ, ಬಾಗಲಕೋಟೆ, ಕೇರೂರು, ನವಲಗುಂದ, ಹುಬ್ಬಳ್ಳಿ, ಉಡುಪಿ ಮಾರ್ಗವಾಗಿ ಮಂಗಳೂರು ತಲುಪಬಹುದು. ಈಗ ಒಟ್ಟು ನಾಲ್ಕು ಬಸ್ಗಳು ಎರಡು ರೂಟ್ಗಳಿಗೆ ಸಂಚಾರ ಮಾಡುತ್ತವೆ. Shivaiah Kembavi Math, N K S T V four news, Ilkal.
ಏನು ಇದು?
ಅಂದ್ರೆ ನಾ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ನಾವು ಲಾಗಿನ್ ಮಾಡಿಲ್ಲ. ಇವತ್ತು ಒಳ್ಳೆ ದಿವಸ ಅಂತ ಪೂಜೆ ಮಾಡಿ ಸ್ವಾಮೀಜಿ ಉದ್ಘಾಟನೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಆಮೇಲೆ ಒಂದ್ ಎರಡು ದಿನ ಬಿಟ್ಟು ನಾವು ರೆಡ್ ಬಸ್ ಅಲ್ಲಿ ಎಲ್ಲ ಏಜೆಂಟ್ರಿಗೆ ಹೇಳ್ಕೊಂಡ ಆಮೇಲೆ ಒಂದ್ ಎರಡು ದಿನ ಬಿಟ್ಟು ನಾವು ಮೂವ್ಮೆಂಟ್ ಮಾಡ್ತೀವಿ. ಇವತ್ತು ಚಾಲನೆ ಮಾಡಿ ಪೂಜೆ ಮಾಡಿ ಸ್ಟಾರ್ಟ್ ಮಾಡ್ತೀವಿ. ಈಗ ದಿನ ಒಂದ್ ಐದು ನಿಮಿಷ ಹೆಚ್ಚು ಕಡಿಮೆ ಹೋಗ್ಬೋದು, ಅವ್ರದಾರ ಒಂದ್ ಐದು ನಿಮಿಷ ಕಡಿಮೆ ಹೋಗ್ಬೋದು. ಬಟ್ ನಮ್ದು ಇವತ್ತು ಜನರಲ್ಲಿ ಸತ್ಯಂ ಟ್ರಾವೆಲ್ಸ್ಗೆ ಹೆಚ್ಚಿನ ಒಂದು ಆದ್ಯತೆ ನೀಡ್ತಾರೆ ಅಂತ ಭರವಸೆ ಇದೆ ಇವತ್ತು. ನನ್ನ ಉದ್ದೇಶ ಅಂದ್ರ ಮೆಡಿಕಲ್, ಕಾಲೇಜು, ಸ್ಟೂಡೆಂಟು, ತಂದೆ ತಾಯಿಯರು ಇವತ್ತು ಒಂದಿನ ತಂದೆ ತಾಯಂದ್ರು ಹೋಗ್ತಾರ, ಒಂದಿನ ಅಕ್ಕ ತಂಗಿಯರು ಹೋಗ್ತಾರ, ಒಂದಿನ ಚಿಕ್ಕಪ್ಪರು ಹೋಗ್ತಾರ, ದೊಡ್ಡಪ್ಪರು ಹೋಗ್ತಾರ.
ಹೌದು, ಕಾಲೇಜ್. ಹ್ಞೂ.
ಹಿಂಗಾಗಿ ಅಲ್ಲಿ ಸ್ಪೆಷಲ್ ಆಗಿ ಯಾವ ಗಾಡಿ ಇಲ್ಲ. ಇರೋದು ಒಂದೇ ಒಂದು ಗಣೇಶ್ ಟ್ರಾವೆಲ್ಸ್ ಐತೆ. ಆ ಗಣೇಶ್ ಟ್ರಾವೆಲ್ಸ್ ಅವ್ರಿಗೆ ಆಗ್ತಾ ಇಲ್ಲ, ಗೌರ್ಮೆಂಟ್ ಬಸ್ ಕೂಡ ಇಲ್ಲ. ಹಿಂಗಾಗಿ ನಾನು ಈ ಸ್ಪೆಷಾಲಿಟಿ ಆಗಿ ದಿಂಬು ಹಾಸಿಗೆ ಕೊಡೋದ್ರಿಂದ ಎಲ್ಲರೂ ಆರಾಮಾಗಿ ಹೋಗ್ಲಿ, ಎಲ್ಲ ತಾಯಂದ್ರು ಗರ್ಭಿಣಿಯರಿದ್ರು ಕೂಡ ಹೋಗ್ಬೋದು ಅಂತ ಗಾಡಿ ಇದು. ಒಂಚೂರು ಕೂಡ ಅಲ್ಲಾಡಲ್ಲ, ಜಂಪ್ ಆಗಲ್ಲ, ಯಾಕೆ ಪಾಠ ಇಲ್ಲ. ಫ್ರಂಟ್ ಬ್ಯಾಗ್ ಏರ್ ಸಸ್ಪೆನ್ಸರ್ ಗಾಡಿ ಇದು.
ಚಾರ್ಜಸ್ ಎಷ್ಟು ಮಾಡಿರಿ?
ನಾವ್ ಇನ್ನ ಮಾಡಿಲ್ಲ ಫಿಕ್ಸ್ ಅಲ್ಲ.
ಮಾಡಿಲ್ಲ, ಫಿಕ್ಸ್ ಮಾಡಿಲ್ಲ.
ಹ್ಮ್ ರೂಟಲ್ಲಿ ಆ ಚಾರ್ಜಸ್ ಮಾಡ್ತೀವಿ. ಆನ್ಲೈನ್ ಸತ್ಯಂ ಟ್ರಾವೆಲ್ಸ್ ಅಲ್ಲಿ ವಿಶೇಷ ಏನು ವ್ಯವಸ್ಥೆ ಅಂದ್ರೆ ಈ ಸ್ಪೆಷಲ್ ಆಗಿ ದಿಂಬು ಕೊಡ್ತಾ ಇದೀವಿ, ಬೆಡ್ಶೀಟ್ ಕೊಡ್ತಾ ಇದೀವಿ. ಆಮೇಲೆ ಒಂದು ಪ್ಯಾನಿಕ್ ಬಟನ್ ಅಂತ ಇಲ್ಲಿದೆ. ಈ ಬಟನ್ ಯಾರ ಮಹಿಳೆಯರಿಗೆ ತೊಂದರೆ ಆಯ್ತು, ಏನೋ ಗಲಾಟೆ ಆಯ್ತು ಅಂದ್ರ ಆ ಜಿಲ್ಲಾಧಿಕಾರಿಗೆ, ಪೊಲೀಸ್ ಸ್ಟೇಷನ್ಗೆ ವ್ಯಾಪ್ತಿಯಲ್ಲಿ ಏನು ಗಾಡಿ ಓಡಾಡ್ತಾ ಇಮಿಡಿ ಏನು ಸಮಸ್ಯೆ ಇದೆ ನಿಮ್ ಗಾಡಿ ಒಳಗೆ ಯಾರು ರೆಸ್ಪಾನ್ಸ್ ಮಾಡ್ಕೊಳ್ಳ ಅವ್ರು ಬಂದು ಪರಿಹಾರ ಮಾಡೋಂಥ ಒಂದು ವ್ಯವಸ್ಥೆ ಒಂದು ಪ್ಯಾನಿಕ್ ಬಟನ್ ಕೊಟ್ಟಿದ್ದಾರೆ. ಹಿಂಗಾಗಿ ಪ್ರತಿ ಸೀಟಲ್ಲಿ ಕೂಡ ಬೆಡ್ಶೀಟ್, ದಿಂಬು, ಆಮೇಲೆ ಜಂಪ್ ಅಲ್ಲಿ ಈ ಗಾಡಿ ಏರ್ ಸಸ್ಪೆನ್ಸರ್, Volvo Volvo system ರೀ, ವೋಲ್ವೋ ಟೈಪ್ ಗಾಡಿ ಇದೆ, ಯಾವುದು ಕೂಡ ಜಂಪ್ ಆಗಲ್ಲ.
ಹಾಂ sir.
ಹಿಂಗಾಗಿ ಗಾಡಿ ಒಳ್ಳೆ ಒಂದು ರೂಟ್ಗೆ ಹಾಕಿದೀವಿ, ಜನರು ಒಂದು ಆಸೆ ಪಡ್ತಾರಂತ ನಮ್ ಭರವಸೆ ಇದೆ.
ಡಿ ಸಿ ಆಫೀಸ್ಗೆ ಎಸ್ ಎಸ್ ಕಾಲ್ ಇದು ಒಟ್ಟು.
ಹ್ಮ್ ಹ್ಞೂ ರೀ. ಅಂದ್ರೆ ಅವ್ರ ತೊಂದರೆ ಬಂತ ಅದು ವಿಶೇಷವಾಗಿ ಅಳವಡಿಸಿದ್ರ ಅದನ್ನ.
ಇದು ಮಂಗಳೂರು ಮಂಗಳೂರು ರೂಟ್ ಒಂದೇ.
ಹಾ, ಮಂಗಳೂರು ಮಂಗಳೂರು ರೀ. ಅಂದ್ರೆ ಲಿಂಗಸೂರಿಂದ, ಹಟ್ಟಿಯಿಂದ ಲಿಂಗಸೂರು, ಲಿಂಗಸೂರಿಂದ ಇಳಕಲ್, ಇಳಕಲಿಂದ ಕುಷ್ಟಿ, ಕುಷ್ಟಿಗಿಂದ ಆ
ಹಾಂ.
Vijayawada,
Gajendragada, ಗಜೇಂದ್ರಗಡ ಗದಗ, ಗದಗಿಂದ ಹುಬ್ಳಿ, ಹುಬ್ಳಿಯಿಂದ ಮಂಗಳೂರು ಒಂದು ಗಾಡಿ ಲೈನ್ ಲೈನ್ ರೀ. ಇನ್ನು ಒಂದು ಉಣಚಗಿ, ತಾಳಿಕೋಟೆ, ಮುದ್ದೇಬಿಹಾಳ, ಆಲಮಟ್ಟಿ, ನಿಡಗುಂದಿ, ಬಾಗಲಕೋಟೆ, ಕೆರೂರು, ನರಗುಂದ, ನರಗುಂದ ಹುಬ್ಳಿ ರೀ.
ಹುಬ್ಬಳ್ಳಿ,
ಹುಬ್ಳಿ ಹುಬ್ಳಿ ಅಷ್ಟೇ ಅಲ್ಲ, ಹುಬ್ಳಿ ಲಾಸ್ಟ್.
ಹ್ಮ್ ಹುಬ್ಳಿಯಿಂದ ಮಂಗಳೂರು ಹೋಗುತ್ತೆ.
ಮಂಗಳೂರು,
ಮಂಗಳೂರು, ಮಂಗಳೂರು, ಮಂಗಳೂರು.
ಹ್ಞೂ ಅಂತಂದ್ರೆ ಯಾರ ಯಾವ ಗಾಡಿಗೂ ಕೂಡ ಬೆಡ್ಶೀಟ್ ಕೊಡಲ್ಲ, ಆಮೇಲೆ ದಿಂಬು ಕೊಡಲ್ಲ.
ಅದು ಮಂಗಳೂರು. ಹ್ಞೂ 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 ಹ್ಞೂ
ನಮ್ಮ ಗಾಡಿಗೆ ದಿಂಬು ಕೊಡ್ತಾ ಇದ್ವಿ, ಹೊಚ್ಕೊಳಕ್ ಕೊಡ್ತಾ ಇದ್ವಿ, ಬೆಡ್ಶೀಟ್ ಕೊಡ್ತೀವಿ. ಪ್ರತಿ ಟ್ರಿಪ್ಗೂ ಚೇಂಜ್ ಮಾಡ್ತೀವಿ ನಾವು.
ಸರಿ.
ಹ್ಮ್
ಸರ್, ಒಂದು ಬಾಂಬೆ ಬಂದ್ಬಿಡ್ರಿ.
ಇನ್ನು ಸದ್ಯಕ್ಕೆ ನಾಲ್ಕು ಮಾಡೋಣ, ಮುಂದೆ ಬಾಂಬೆಗೆ ನಿಮ್ ಸತ್ಯ ಕೊಡಿ ಮಾಡೋಣ.
ಸರಿ ಸರಿ, ಒಳ್ಳೇದಾಗಲಿ ಒಳ್ಳೇದಾಗಲಿ ಆದಷ್ಟು.